ನಮಸ್ಕಾರ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಒಂದು ಬಲಿಷ್ಠವಾದ ತಂತ್ರ ಪ್ರಯೋಗವನ್ನು ತಿಳಿಸಿಕೊಡುತ್ತಿದ್ದೇವೆ. ಈ ತಂತ್ರದ ಪ್ರಯೋಗವನ್ನು ನೀವು ಮಾಡಿದರೆ ನೀವು ಇಷ್ಟಪಟ್ಟ ಸ್ತ್ರೀ ಪುರುಷ ಯಾರೇ ಆಗಲಿ ನಿಮ್ಮಂತೆ ಆಗುತ್ತಾರೆ. ನೀವು ಯಾರನ್ನಾದರೂ ಒಳ್ಳೆಯ ಮನಸ್ಸಿನಿಂದ ಇಷ್ಟಪಟ್ಟಿದ್ದರೆ ಖಂಡಿತ ಅವರು ನಿಮಗೆ ಒಲಿದು ಬಂದೇ ಬರುತ್ತಾರೆ. ಈ ತಂತ್ರವನ್ನು ನೀವು ಶನಿವಾರ ಅಥವಾ ಮಂಗಳವಾರದ ದಿನ ಪ್ರಯೋಗವನ್ನು ಮಾಡಬೇಕು. ಅದಕ್ಕೆ ನೀವು ಮಾಡಬೇಕಾಗಿರುವುದು ಇಷ್ಟೇ ವೀಕ್ಷಕರೇ. ಒಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಅರ್ಧ ಹೋಳುಗಳನ್ನಾಗಿ ಮಾಡಿ ಅದರ ಒಳಗೆ ಏಲಕ್ಕಿಯ ಬೀಜಗಳನ್ನು ಹಾಕಬೇಕು. ನಂತರ ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಮೂರು ಬಾರಿ ಓಂ ಕ್ಲೀಂ ಹ್ರೀಂ ಫಟ್ ಸ್ವಾಹ, ಓಂ ಕ್ಲೀಂ ಹ್ರೀಂ ಫಟ್ ಸ್ವಾಹ ಎಂದು ಹೇಳಿ ಇದನ್ನು ಹೊರಗಡೆ ತೆಗೆದುಕೊಂಡು ಹೋಗಿ ಯಾರಿಗೂ ಕಾಣದಂತೆ ಕಲ್ಲಿನಿಂದ ಜಜ್ಜಿ ಬಂದು ಬಿಡಬೇಕು. ನಂತರ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ಯಾರೇ ಆಗಲಿ ಅವರನ್ನು ನೆನೆಯುತ್ತಾ ಇರಬೇಕು. ಹೀಗೆ ಮಾಡಿದ ನಂತರ ಕೆಲವೇ ಕೆಲವು ಗಂಟೆಗಳ ಒಳಗಾಗಿ ಅವರು ನಿಮ್ಮೊಂದಿಗೆ ಮಾತನಾಡಿಸುವ ಪ್ರಯತ್ನವನ್ನು ಮಾಡಿ ಅವರು ನಿಮ್ಮ ಮನಸ್ಸಿನಲ್ಲಿರುವ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಶುರು ಮಾಡುತ್ತಾರೆ. ಅವರ ಭಾವನೆಗಳನ್ನು ಕೂಡ ನಿಮ್ಮೊಂದಿಗೆ ಹಂಚಿಕೊಂಡು ನಿಮ್ಮನ್ನು ಸೇರುವ ಹಂಬಲವನ್ನು ನಿಮಗೆ ತಿಳಿಸುತ್ತಾರೆ. ವೀಕ್ಷಕರೇ, ನಿಮಗೆ ಈ ರೀತಿಯಾಗಿ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಡಿಸ್ಪ್ಲೇ ಮೇಲೆ ಕಾಣ್ತಾ ಇರೋ ನಂಬರ್ಗೆ ಒಂದು ಕರೆ ಮಾಡಿ ನಮ್ಮ ಗುರೂಜಿಯವರಲ್ಲಿ ನಿಮ್ಮ ಸಮಸ್ಯೆಗಳನ್ನು ತಿಳಿಸಿ ಪರಿಹಾರವನ್ನು ಇಂದೇ ಕಂಡುಕೊಳ್ಳಿ. ಧನ್ಯವಾದಗಳು.